ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ morning morning five thirty vlog ಮಾಡ್ತಾ ಇರೋದು. ಬೆಳಗ್ಗೆ ತಿಂಡಿ ಮಾಡಬೇಕಾಯಿತು ಲಂಚ್ ಬಾಕ್ಸಿಗೆಲ್ಲ ಮಕ್ಕಳಿಗೆ. ಅದಕ್ಕೆ ಇವಾಗ ನಾನು ರೆಡಿಯಾಗಿ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತೇನಪ್ಪ ತಿಂಡಿ ಅಂದರೆ ಲೆಮನ್ ರೈಸು. ಲೆಮನ್ ರೈಸು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಲೆಮನ್ ರೈಸಿಗೆ ಬೇಕಾಗುವ ಸಾಮಗ್ರಿಗಳು ಒಂದು ಸ್ವಲ್ಪ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯ ಕುಟ್ಟಿ ಇಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿಯ ಗೆಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ, ಮತ್ತು ಒಂದು ಮೂರಿಂದ ನಾಲ್ಕು ಆನಿಯನ್ನು, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ನಿಂಬೆ ರಸ. ನೋಡಿ, ಇಲ್ಲಿ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇವಾಗ ಒಂದು ಬಾಂಡಲಿಗೆ ಕಾಯಕ್ಕಿಡೋಣ. ಅದ ಗ್ಯಾಸ್ ಹಚ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಆಯಲ್ ಹಾಕೋಣ. ಆಯಲ್ ಹಾಕಾದ್ಮೇಲೆ ಇವಾಗ ಅದಕ್ಕೊಂದು ಸ್ವಲ್ಪ ಅದೇ ಮಾಮೂಲಿ ಇವಾಗ ಕಡಲೆ ಬೀಜ ತ ಇವೆಲ್ಲ ನಿಕ್ಕಿದ್ನಲ್ಲ ಅವ ಅದರೊಳಗೆ ಕಡಲೆಬೇಳೆ ಎಲ್ಲ ಉದ್ದಿನಬೇಳೆ ಎಲ್ಲ ಅದರೊಳಗೆ ಹಾಕೋಣ. ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಅದು ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ಆಮೇಲೆ ಅದಕ್ಕೆ ಈರುಳ್ಳಿನೂ ಕರಿಬೇವೂ ಎರಡನ್ನೂ ಹಾಕೋಣ. ಏಕೆಂದರೆ ಕರಿಬೇವು ಫಸ್ಟೇ ಹಾಕಿದರೆ ಅದು ಎಣ್ಣೆಗೆ ಸಿಡಿತೈತೆ, ಅದಕ್ಕೆ ಈರುಳ್ಳಿ ಜೊತೆ ಹಾಕಿದರೆ ಅಷ್ಟಾಗಿ ಸಿಡಿಯಲ್ಲ. ಅದಕ್ಕೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕೋಣ. ಅದಕ್ಕೆ ಮೆಣಸಿನ್ಕಾಯಿ ಗೆಜ್ಜಿಟ್ಟಿದ್ನಲ್ಲ ಅದು ಬೆಳ್ಳುಳ್ಳಿ ಎಲ್ಲ ಹಾಕಿ ಆದಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಅದಕ್ಕೆ ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ಅದಕ್ಕೆ ತೆಂಗಿನ ತುರಿ ಏನು ಇಕ್ಕಿದ್ದು ಅದನ್ನು ಅದರೊಳಗೆ ಮಿಕ್ಸ್ ಮಾಡೋಣ. ಅದು ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ಅದರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಇದಾಗಿದೆ. ಈಗ ಅದನ್ನು ಎತ್ತಿಟ್ಕೊಳ್ಳೋಣ ಒಂದು ಸೈಡಿಗೆ. ಇವಾಗ ಏನು ಕುಕ್ಕರಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೋ ಅದನ್ನು ಅದರೊಳಗೆ ಹಾಕಿ ಮಿಕ್ಸ್ ಮಾಡೋಣ. ನಮಗೆ ಎಷ್ಟು ಬೇಕು, ನಾವು ಒಂದು ಮೂರು ನಾಲ್ಕು ಜನ ಇದ್ದೀವಿ ಲಂಚ್ ಬಾಕ್ಸಿಗೆ, ಅಷ್ಟು ಅನ್ನ ತೊಗೊಂಡ್ರೆ ಸಾಕು. ಮತ್ತು ಅದಕ್ಕೊಂದು ಸ್ವಲ್ಪ ಲೆಮನ್ ಹಾಕೋಣ. ಏಕೆಂದರೆ ಈಗ ಲೆಮನ್ ಹಾಕಿದರೆ ಚೆನ್ನಾಗಿರುತ್ತೆ. ಏಕೆಂದರೆ ಫಸ್ಟೇ ಲೆಮನ್ ಹಾಕಿದರೆ ಅದು ಇವಾಗ ನಾವು ಏನೇನು ಕಡಲೆ ಬೀಜ ಕಡಲೆಬೇಳೆ ಅವೇನು ಹಾಕಿದ್ದೀವಿ ಅವೆಲ್ಲ ಮೆತ್ತ ಮೆತ್ತಗಾಯ್ತವೆ ಫಸ್ಟೇ ಹಾಕಿದರೆ. ಅದು ಲಾಸ್ಟಿಗೆ ಹಾಕೊಳ್ಳೋದ್ರಿಂದವ ಅದು ಮೆತ್ತ ಮೆತ್ತಗಿರಲ್ಲ, ಕಟ್ಮಾಗಿರ್ತವೆ, ತಿನ್ನೋಕ್ಕೆ ಚಿತ್ರಾನ್ನ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಟೇಸ್ಟಾಗಿ ಬಂದಿದೆ ಅಂತ. ಮತ್ತು ಇವತ್ತು ನಮ್ಮ ಸೈಟಲ್ಲೊಂದು ಪೂಜೆ ಇತ್ತು. ಏಕೆಂದರೆ ನನ್ನ ಫ್ರೆಂಡೇ ಪೂಜೆ ಮಾಡ್ತಾಯಿರೋದು.
ಸೈಟಿನ ಪೂಜೆ ಮಾಡ್ತಾ ಇರೋದು ನೋಡಿ.
ಅಜ್ಞಾನ ಅಥವಾ ಪ್ರಮಾದ ಅಥವಾ ವೈಕಲ್ಯ ಸಾಧನಸ್ಯ ವಯಸ್ಸೂನವತಿರಿಕ್ತಂ
ಮಾರ್ನಿಂಗು ಫೈವ್ ತರ್ಟಿಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ.
ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರಿ ರಕ್ಷ ಮಾಂ.
ಅವರು ಒನ್ ಬಿ ಎಚ್ಗೆ ಮನೆ ಕಟ್ಟೋಕ್ಕೆ ಅಂತ ಪೂಜೆ ಮಾಡ್ತಾಯಿದ್ದಾರೆ.
ಭೂದೇವ್ಯೈ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.
ಯಾಕೆಂದರೆ ಸೈಟು ನಾವೇ ತೋರಿಸಿದ್ದು ಅವ್ರಿಗೆ. ಸೈಟ್ ತೊಗೊಂಡು ಮನೆ ಕಟ್ತಾ ಇವತ್ತು ಪೂಜೆ ಇಟ್ಕೊಂಡಿದ್ದಾರೆ.
ಓಂ ಮಮ ರೋಗಾದಿದಾರಿದ್ರ್ಯ ಪಾಪಾಪಸ್ಮಾರಮೃತ್ಯುಮಾರ ಭಯಶೋಕಮನಸ್ತಾಪ ನಶ್ಯಂತು ಮಮ ಸರ್ವದಾ.
ಇನ್ನೊಂದು ಜನವರಿ ಮಾರ್ಚಿಗೆಲ್ಲ ಆಲ್ಮೋಸ್ಟ್ ಮನೆ ಅವ್ರದ್ದು ಫಿನಿಶಿಂಗ್ ಆಗುತ್ತೆ.
ನೀರು ನೀರು ಮಾತ್ರ ಅಲ್ಲಿ ಹಾಕಿ. ಋಣರೋಗಾದಿದಾರಿದ್ರ್ಯ ಪಾಪಾಪಸ್ಮಾರ ಮೃತ್ಯುಮಾ ಭಯಶೋಕಮನಸ್ತಾಪ ನಶ್ಯಂತು ಮಮ ಮಮ ಸರ್ವದಾ. ಪಾರ್ಥಾವರಂ ಪ್ರಸನ್ನಾರ್ಘ್ಯಂ ಸಮರ್ಪ.
ಎಲ್ಲ ಆಯಿತು ಫ್ರೆಂಡ್ಸ್, ಇವಾಗ ಹೊರಡೋದು, ನಮ್ಮ ಕೆಲಸಕ್ಕೆ ಹೊರಡಬೇಕಲ್ವ. ಅಲ್ಲ ಏಳು ಗಂಟೆ ಹಾಗೆ ಹೋಯಿತು. ಯಾರು ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಎಕ್ಕೊತ್ತಿ. ಯಾರ್ಯಾರು ಎಲ್ಲ ಇವತ್ತೇ ಫಸ್ಟೇ ನೋಡ್ತಿದ್ದೀರಾ, ಬೆಲ್ ಎಕ್ಕೊತ್ತಿ. ಬಾಯ್ ಬಾಯ್.